ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನ ನೀನು ಗೆಲ್ಲಲಾರೆ ಕಥೆಯ ಒಂಬತ್ತನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಸುಕನ್ಯಾ, ನಾನೊಂದು ಸ್ವಲ್ಪ ಹೊರಗೆ ಹೋಗಿ ಬರ್ತೀನಿ, ನನಗೊಂದು ಅರ್ಜೆಂಟ್ ಕೆಲಸ ಇತ್ತು, ಅದು ಇವತ್ತೇ ಆಗಬೇಕು, ಬರ್ತೀನಿ, ಮನೆ ಕಡೆ ಜೋಪಾನ ಎಂದು ಹೇಳಿ ಹೊರಗೆ ಹೋದರು ಸುಧರ್ಮ. ರೀ, ಅದು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕಿತ್ತು. ಅದೇನೆಂದರೆ ನಮ್ಮ ವರ್ಷ ಕೂಡ ವಯಸ್ಸಿಗೆ ಬಂದಿದ್ದಾಳೆ, ಅವಳಿಗೊಂದೊಳ್ಳೆ ಸಂಬಂಧ ನೋಡಿ ಮದುವೆ ಮಾಡಿಸೋದು ನಮ್ಮ ಜವಾಬ್ದಾರಿ. ವರ್ಷ ಕೂಡ ನಾವು ಯಾರನ್ನು ತೋರಿಸ್ತೇವೋ ಅವರನ್ನೇ ಮದುವೆ ಆಗೋದಕ್ಕೆ ರೆಡಿಯಾಗಿದ್ದಾಳೆ. ಅದಕ್ಕೆ ನಾವು ಯಾಕೆ ಅವಳಿಗೆ ಈಗಿಂದಾನೇ ಹುಡುಗನನ್ನು ಹುಡುಕಬಾರ್ದು ಎಂದರು ಸುಕನ್ಯಾ ಮೆಲುಸ್ವರದಿಂದ. ಅದು ನನಗೂ ಗೊತ್ತಿದೆ ಕಣೆ, ನಿಂಗೊಂದು ವಿಷಯ ಗೊತ್ತಿದೆಯಾ? ಈಗ ನಾನು ಹೊರಗಡೆ ಹೋಗ್ತಿರೋದೇ ವರ್ಷಳ ಮದುವೆ ಸಲುವಾಗಿ ಮಾತಾಡೋದಕ್ಕೆ. ನನಗೊಬ್ಬರು ಗೊತ್ತಿರೋ ಬ್ರೋಕರ್ ಇದ್ದಾರೆ, ಅವ್ರಿಗೆ ನಮ್ಮ ವರ್ಷನ ಫೋಟೋ ಕೊಟ್ಟು ಒಂದೊಳ್ಳೆ ಸಂಬಂಧನ ನೋಡೋಕ್ಕೆ ಹೇಳೋಣಂತ ಹೋಗ್ತಾ ಇದ್ದೀನಿ ಎಂದರು ಸುಧರ್ಮ. ಹೌದೇನ್ರಿ, ನಂಗ್ಯಾಕೆ ಮತ್ತೆ ಈ ವಿಷಯ ಹೇಳಲೇ ಇಲ್ಲ? ವರ್ಷ ನಿಮಗೆ ಮಾತ್ರ ಮಗಳ, ನಂಗೇನು ಅಲ್ವಾ? ನಾನು ಅವಳಿಗೆ ಬೈತೀನಿ, ಯಾಕಂದರೆ ಅವಳು ಮನೆ ಕೆಲಸ ತಿಳ್ಕೊಳ್ಳಿ ಅಂತ, ಹೇಗೆ ಸಂಸಾರ ನಡೆಸ್ಬೇಕಂತ ಗೊತ್ತಾಗಲಿ ಅಂತ ಮಾತ್ರ ಬೈಯೋದು. ನಾನು ಬುದ್ಧಿಗೆ ಬೈದೇ ಹೋದರೆ ಇನ್ಯಾರು ಅವಳಿಗೆ ಬುದ್ಧಿ ಹೇಳ್ತಾರೆ ಹೇಳಿ ಎಂದು ಸುಕನ್ಯಾ ಹೇಳಿದಾಗ, ನನಗೆ ಗೊತ್ತು ಕಣೆ, ನೀನು ಹೇಳೋದು ಅವಳಿಗೆ ಬುದ್ಧಿಗೇನೆ ಅಂತ, ಅದಕ್ಕೆ ನೀನ್ಯಾಕೆ ಹೀಗಾಡ್ತೀಯ? ಸರಿ, ನಾನಿನ್ನು ಹೋಗಿ ಬರ್ತೀನಿ. ಆಮೇಲೆ ಇನ್ನೊಂದು ವಿಷಯ, ಅವಳಿಗೆ ಹುಡುಗನನ್ನು ಹುಡುಕೋದಕ್ಕೆ ನಾನು ಬ್ರೋಕರ್ ಹತ್ರ ಹೋಗಿದ್ದೀನಿ ಅಂತ ಹೇಳಬೇಡ, ನಾನಿನ್ನು ಬರ್ತೀನಿ ಎಂದು ಹೇಳಿ ಮನೆಯಿಂದ ಹೊರಟರು ಸುಧರ್ಮ. ಈ ಕಡೆ ಸುಧೀಂದ್ರ ಪಾಟೀಲ್ ಕೂಡ ಯಾವುದೋ ಕೆಲಸದ ನಿಮಿತ್ತವಾಗಿ ಸುಧರ್ಮರವರು ಬಂದಿದ್ದ ಜಾಗಕ್ಕೇನೆ ಬಂದಿದ್ದರು. ಅರೆ ಸುಧರ್ಮ, ನೀನೇನು ಇಲ್ಲಿ? ಹೇ ಸುಧಿ, ನೀನಾ ಎಂದು ಹೇಳಿ ಒಬ್ಬರನ್ನೊಬ್ಬರು ಬಿಗಿದಪ್ಪಿಕೊಂಡರು. ಏನು ಮಾರಯ್ಯ ನೀನಿಲ್ಲಿ? ನಿನ್ನನ್ನು ನೋಡದೆ ಸುಮಾರು ಹತ್ತತ್ರ ಒಂದು ಮೂವತ್ತು ವರ್ಷನೇ ಆಯಿತು ಅನಿಸುತ್ತೆ. ಅಂದಹಾಗೆ ಯಾವಾಗಲೂ ಬಂದೆ ಬೆಂಗಳೂರಿಗೆ? ತುಂಬ ಬದಲಾಗಿದ್ದೀಯ ಕಣು ಎಂದರು ಸುಧೀಂದ್ರ. ಹೌದು ಕಣು, ನಾವಿಬ್ಬರು ಒಬ್ರನ್ನೊಬ್ರು ನೋಡದೆ ಸುಮಾರು ವರ್ಷ ಕಳೀತು. ನನ್ನ ಮದುವೆಯಲ್ಲಿ ಒಮ್ಮೆ ನೀನು ಬಂದಿದ್ದೆ, ಆಮೇಲೆ ಬಿಸ್ನೆಸ್ ಮಾಡಬೇಕಂತ ಹೇಳಿ ಬೆಂಗಳೂರಿಗೆ ಬಂದೆ. ಈಗ ಇಡೀ ಬೆಂಗಳೂರಿಗೇನೆ ಶ್ರೀಮಂತ ವ್ಯಕ್ತಿ ಆಗಿದ್ದೀಯ. ನಾನು ಕೂಡ ಮದುವೆ ಆಗಿ ಮಗಳು ಹುಟ್ಟಿದ ಮೇಲೆ ಸ್ವಲ್ಪ ದಿನ ನಮ್ಮ ಹಳ್ಳಿಲೇ ಇದ್ವಿ. ಅದಾದಮೇಲೆ ಮೂರು ವರ್ಷದ ಹಿಂದೆ ಬೆಂಗಳೂರಿಗೆ ಬಂದ್ವಿ. ಇರೋದಕ್ಕೊಂದು ಮನೆ ಇದೆ, ಇನ್ನು ಸುಕನ್ಯಾ ಮನೇಲಿ ಇರ್ತಾಳೆ. ನಾನು ಮೊದಲು ಸರ್ಕಾರಿ ಶಾಲೆಯಲ್ಲಿ ಕನ್ನಡ ಮಾಸ್ಟರ್ ಆಗಿದ್ದೆ, ಈಗ ರಿಟೈರ್ಡರ್ ಆಗಿದ್ದೀನಿ. ಹಾಗಾಗಿ ಪಕ್ಕದ ಮನೆ ಮಕ್ಕಳಿಗೆ ಟ್ಯೂಷನ್ ಹೇಳ್ಕೊಡ್ತಿದ್ದೀನಿ. ಮತ್ತು ನೀನು ಹೇಗೆ ಇದ್ದೀಯಾ? ಸುನೇತ್ರಕ್ಕ ಹೇಗಿದ್ದಾರೆ? ಅಂತೂ ಇಂತೂ ನೀನು ಬೆಂಗಳೂರಿಗೆ ಬಂದ ಮೇಲೆ ನಿನ್ನ ನಸೀಬೇ ಫುಲ್ ಚೇಂಜ್ ಆಗೋಯ್ತು ಎಂದರು ಸುಧರ್ಮ ಆತ್ಮೀಯವಾಗಿ. ಹೌದು ಕಣು, ಆ ಹಳ್ಳಿಲೇ ಇದ್ದಿದ್ದಿದ್ರೆ ನಾನು ಇಷ್ಟೊಂದೆಲ್ಲ ಹೆಸರು ಮಾಡೋದಕ್ಕೇನೆ ಆಗ್ತಾ ಇರಲಿಲ್ಲ. ಆ ಹಳ್ಳಿ ಬಿಟ್ಟು ಈ ಬೆಂಗಳೂರಿಗೆ ಬಂದೆ. ಅದಾದಮೇಲೆ ನನಗೂ ಸುನೇತ್ರಗೂ ಒಬ್ಬ ಮಗ ಹುಟ್ಟ. ಅವನು ಡಿಗ್ರಿನೇ ಮಾಡ್ತಿರೋದು. ನಮ್ಮದೇ ಒಂದೇ ಕಾಲೇಜಿದೆ.
ಅರುಣೋದಯ ಕಾಲೇಜ್ ಅಂತ, ಅದಕ್ಕೇನೆ ಅವನು ಹೋಗ್ತಿರೋದು. ಇನ್ನೂ ಚಿಕ್ಕ ಮಗಳು ಪಿ ಯು ಸಿ, ಮತ್ತು ಸುನೇತ್ರ ಮನೇಲಿರ್ತಾಳೆ. ಇನ್ನು ಅಪ್ಪ ಅಮ್ಮ ನನ್ನ ಜೊತೆನೇ ಖುಷಿ ಖುಷಿಯಿಂದ ಅವ್ರ ಕೆಲಸ ಮಾಡ್ತಾ ಆರಾಮಾಗಿದ್ದಾರೆ. ಮತ್ತು ನೀನೇನು ಇಲ್ಲಿಗೆ ಬಂದುಬಿಟ್ಟಿದ್ದೀಯಾ, ಅದರ ಬಗ್ಗೆ ಹೇಳಲೇ ಇಲ್ಲ ಎಂದರು ಸುಧೀಂದ್ರ. ಅರುಣೋದಯ ಕಾಲೇಜ್ಗೆ ನನ್ನ ಮಗಳು ಕೂಡ ಅಲ್ಲಿಗೇನೆ ಕಣೋ ಹೋಗ್ತಿರೋದು, ಅಂದರೆ ಆ ಕಾಲೇಜ್ ನಿಮ್ದಾ ಎಂದು ಕೇಳಿದರು ಸುಧರ್ಮ ಆಶ್ಚರ್ಯದಿಂದ. ಹೌದು ಕಣೋ, ಅದು ನಮ್ಮದೇ ಕಾಲೇಜ್. ನೀನೇನು ಬೆಂಗಳೂರಿಗೆ ಬಂದು ಇಷ್ಟು ವರ್ಷ ಆದರೂ ಕೂಡ ನಮ್ಮನೆಗೆ ಬರಲೇ ಇಲ್ಲ, ಒಂದು ವಿಷಯನೂ ಮುಟ್ಟಿಸ್ಲಿಲ್ಲ ಎಂದರು ಸುಧೀಂದ್ರ. ಹಾಗಲ್ಲ ಕಣೋ, ಇವಾಗ ನೀನು ದೊಡ್ಡ ವ್ಯಕ್ತಿ, ಅದು ಅಲ್ಲದೆ ಇಷ್ಟು ದೊಡ್ಡ ನಗರದಲ್ಲಿ ಎಲ್ಲಿ ಅಂತ ನಿನ್ನ ಮನೇನ ಹುಡುಕೋದು? ಮತ್ತೆ ನಾವಿಬ್ಬರು ಭೇಟಿಯಾಗದೆ ತುಂಬ ವರ್ಷ ಆಗಿತ್ತಲ್ಲ, ಹಾಗೆ ನೀನು ನಮ್ಮನ್ನು ಮರ್ತಿರ್ತೀಯ ಅಂತ ಅಂದ್ಕೊಂಡಿದ್ದೆ. ಆದರೆ ಈಗ ನಿನ್ನನ್ನು ನಿನ್ನ ಮಾತನ್ನು ಕೇಳಿ ತುಂಬ ಖುಷಿ ಆಯಿತು ಕಣೋ ಎಂದರು ಸುಧರ್ಮ. ಲೋ ಸುಧರ್ಮ, ಇದೇನು ಹೇಳ್ತಾ ಇದ್ದೀಯಾ? ನಾನು ಆ ಊರು ಬಿಟ್ಟು ಬೆಂಗಳೂರಿಗೆ ಬಂದು ಸುಮಾರು ವರ್ಷ ಆಗಿರಬಹುದು, ಆದರೆ ನಿನ್ನನ್ನು ಆ ಊರನ್ನು ಮರೆಯೋದಕ್ಕೆ ಸಾಧ್ಯ ಏನು? ಜನಗಳ ಪಾಲಿಗೆ ನಾನೊಬ್ಬ ಶ್ರೀಮಂತ ಗೌರವಾನ್ವಿತ ವ್ಯಕ್ತಿ ಸುಧೀಂದ್ರ ಪಾಟೀಲ್, ಆದರೆ ನಿಂಗೆ ನಾನು ಇವತ್ತಿಗೂ ಅದೇ ಸುಧಿ ಕಣೋ ಎಂದು ಹೇಳಿ ಗೆಳೆಯನನ್ನು ಗಾಢವಾಗಿ ಆಲಿಂಗಿಸಿಕೊಂಡು, ಮತ್ತೆ ನೀನೇನು ಈ ಕಡೆ ಬಂದಿದ್ದೀಯಾ, ಏನು ವಿಷಯ? ಆವಾಗಲಿಂದ ನಾನು ಕೇಳ್ತಾನೇ ಇದ್ದೀನಿ ನಿನ್ನ ಹತ್ರ, ಆದರೆ ನೀನು ಮಾತ್ರ ಬೇರೆಯೇ ಮಾತಾಡ್ತಿದ್ದೀಯ ಎಂದರು ಸುಧೀಂದ್ರ. ಹೋ ಹೌದಲ್ವೇನೋ, ನನಗೆ ನಿನ್ನ ನೋಡಿದ ಖುಷೀಲಿ ನಾನಿಲ್ಲಿಗೆ ಯಾಕೆ ಬಂದಿದ್ದೆ ಅಂತ ಹೇಳೋದೇ ಮರ್ತು ಹೋಗಿತ್ತು. ಅದು ನಾನು ಯಾಕೆ ಇಲ್ಲಿಗೆ ಬಂದೆ ಅಂದರೆ, ನನ್ನ ಮಗಳು ವರ್ಷನಿಗೆ ಹುಡುಗನ ಹುಡುಕ್ತಿದ್ವಿ, ಹಾಗೆ ಅವಳ ಫೋಟೋನ ಬ್ರೋಕರ್ ಹತ್ರ ಕೊಟ್ಟು ಹೋಗೋಣಂತ ಬಂದಿದ್ದೆ. ವಯಸ್ಸಿಗೆ ಬಂದಿದ್ದಾಳೆ, ಹುಡುಗನನ್ನು ಆದಷ್ಟು ಬೇಗ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ಮುಂದೆ ನಮಗೇನೆ ಒಳ್ಳೇದಲ್ವಾ. ಇನ್ನೂ ಓದ್ತಾ ಇದ್ದಾಳೆ, ಆದರೆ ನಮಗೆ ಒಪ್ಪಿಗೆ ಇದ್ದರೆ ಯಾವ ಹುಡುಗ ಆದರೂ ಸರಿ ಮದುವೆ ಆಗ್ತೀನಿ ಅಂತಿದ್ಲು. ಅದಕ್ಕೆ ಆದಷ್ಟು ಬೇಗ ಒಂದೊಳ್ಳೆ ಸಂಬಂಧ ನೋಡಿ ಬೇಗ ಮದುವೆ ಮಾಡಿ ಬಿಡೋಣ ಅಂತ ಹೇಳಿ ಇಲ್ಲಿಗೆ ಬಂದೆ ಎಂದರು ಸುಧರ್ಮ. ಹೌದೇನು, ಮಗಳಿಗೆ ಗಂಡು ಹುಡುಕ್ತಿದ್ದೀಯಾ? ನನ್ನ ಮಗ ವರುಣ್ ಕೂಡ ಆದಷ್ಟು ಬೇಗ ಒಂದು ಮದುವೆ ಮಾಡಬೇಕಂತ ಹೇಳಿ ನನ್ನ ಹೆಂಡತಿ ತುದಿಗಾಲಲ್ಲಿ ನಿಂತಿದ್ದಾಳೆ. ಆದರೆ ನಿಜ ಹೇಳಬೇಕಂದ್ರೆ ಮದುವೆ ಆಗೋ ವಯಸ್ಸು ಅವನದ್ದಲ್ಲ ಕಣು, ಈಗಿನ್ನೂ ಡಿಗ್ರಿ ಮಾಡ್ತಿದ್ದಾನೆ. ಆದರೆ ಮನೆಯವಳ ಒತ್ತಾಯಕ್ಕೆ ನಾನು ಮನೀಲೇಬೇಕಾಯಿತು. ಹೇಗಿದ್ರೂ ಬೇಕಾದಷ್ಟು ಆಸ್ತಿ ಪಾಸ್ತಿ ನನ್ನ ಹೆಸರಲ್ಲಿ ಇದೆಯಲ್ವಾ, ಇನ್ನು ಅವನು ದುಡ್ದು ಮಾಡೋದೇನಿದೆ ಅಂತ ನಾನು ಕೂಡ ಅವನಿಗೊಂದು ಹುಡುಗಿನ ಹುಡ್ಕೋಣ ಅಂತ ಬ್ರೋಕರ್ ಹತ್ರ ಬಂದಿದ್ದೀನಿ. ಅವನು ಅಷ್ಟೇ, ನಾವು ಯಾರನ್ನು ತೋರಿಸ್ತೀವೋ ಅವಳ ಕುತ್ತಿಗೆಗೆ ತಾಳಿ ಕಟ್ಟೋಕೆ ರೆಡಿ ಇದ್ದಾನೆ. ಮತ್ತು ನಾವು ತೋರಿಸಿದ ಹುಡುಗಿನೇ ಮದುವೆ ಆಗ್ತಾನೆ ಅನ್ನೋ ನಂಬಿಕೆ ನನಗಿದೆ ಎಂದರು ಸುಧೀಂದ್ರ. ಇವಳೇ ಕಣು ನನ್ನ ಮಗಳು ವರ್ಷ ಎಂದು ಹೇಳಿ ವರ್ಷಳ ಫೋಟೋವನ್ನು ಸುಧೀಂದ್ರಗೆ ತೋರಿಸಿದರು ಸುಧರ್ಮ. ತುಂಬ ಲಕ್ಷಣವಾಗಿದ್ದಾಳೆ ಕಣು, ಒಳ್ಳೆ ದಂತದ ಗೊಂಬೆ ಥರ ಇದ್ದಾಳೆ ನಿನ್ನ ಮಗಳು, ಮುದ್ದು ಮುದ್ದಾಗಿ. ಹೆಸರೇನಂದೆ ವರ್ಷ ಅಂತಲ್ವಾ, ಈ ಫೋಟೋನ ನೋಡು ಎಂದು ಹೇಳಿ ವರುಣ ಫೋಟೋವನ್ನು ತೆಗೆದು ತೋರಿಸಿದರು ಸುಧೀಂದ್ರ. ನಿನ್ನ ಮಗನು ಏನು ಕಮ್ಮಿಲ್ಲ ಕಣು, ರಾಜ್ಕುಮಾರ ಇದ್ದಾಗಿದ್ದಾನೆ. ಈ ಸಿನಿಮಾಗಳಲ್ಲಿ ಹೀರೋಗಳಿರ್ತಾರಲ್ಲ ಹಾಗಿದ್ದಾನೆ. ನಿನ್ನ ಮಗನನ್ನು ಕೈ ಹಿಡಿಯೋಕೆ ಆ ಹುಡುಗಿ ತುಂಬ ಪುಣ್ಯ ಮಾಡಿದ್ದಾಳೆ ಕಣೋ, ಎಲ್ಲಿದ್ದಾಳೋ ಆ ಹುಡುಗಿ ಎಂದು ಹೇಳಿದರು ಸುಧರ್ಮ. ನನ್ನ ಮಗನ ಕೈ ಹಿಡಿಯೋ ಹುಡುಗಿ ಇಲ್ಲೇ ಇದ್ದಾಳಲ್ಲೋ ಸುಧರ್ಮ ಎಂದರು ನಗುತ್ತಾ ಸುಧೀಂದ್ರ. ಏನೋ ತಮಾಷೆ ಮಾಡ್ತಿದ್ಯಾ? ನಿನ್ನ ಮಗನನ್ನ ಕೈ ಹಿಡಿಯೋ ಹುಡುಗಿ ಇಲ್ಲಿ ಎಲ್ಲೋ ಇದ್ದಾಳೆ ಎಂದು ಅತ್ತಿತ್ತ ನೋಡಿದರು ಸುಧರ್ಮ. ಅಲ್ಲೆಲ್ಲೋ ನೋಡ್ತಾ ಇದ್ಯಾ, ನಿನ್ನ ಕೈಯಲ್ಲೇ ಇದ್ದಾಳಲ್ಲ ಎಂದರು ಸುಧೀಂದ್ರ ವರ್ಷಳ ಫೋಟೋವನ್ನು ನೋಡುತ್ತಾ. ಸುಧರ್ಮರವರು ಆಶ್ಚರ್ಯದಿಂದ, ಸುಧಿ ಏನು ಹೇಳ್ತಾ ಇದ್ದೀಯಾ? ಇದು ನನ್ನ ಮಗಳು ವರ್ಷನ್ ಫೋಟೋ ಕಣೋ. ಅಂದರೆ ನೀನು ಹೇಳಿದ್ದು ವರ್ಷಳನ್ನ ನಿನ್ನ ಮಗನಿಗೆ ತಂದ್ಕೊಡ್ತೀನಿ ಅಂತನಾ ಎಂದರು ಸುಧರ್ಮರವರು ಪಿಳಿ ಪಿಳಿ ಕಣ್ಣು ಬಿಡುತ್ತಾ. ನಿನ್ನ ಮಗಳು ವರ್ಷ, ನನ್ನ ಮಗ ವರುಣ್, ಇವರಿಬ್ಬರು ಯಾಕೆ ಮದುವೆ ಆಗಬಾರ್ದು ಹೇಳು? ಅದರಲ್ಲೂ ಒಂದೇ ಕಾಲೇಜಲ್ಲಿ ಓದ್ತಾ ಇದ್ದಾರೆ. ಆದರೆ ಅವರಿಬ್ಬರು ಒಬ್ರನ್ನೊಬ್ರು ನೋಡಿದ್ದಾರಂತ ನಮ್ಗೆ ಗೊತ್ತಿಲ್ಲ. ಆದರೆ ಅವರು ಈ ಮದುವೆಗೆ ಒಪ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ. ಹೇಗಿದ್ರೂ ನಾನು ನೀನು ಪ್ರಾಣ ಸ್ನೇಹಿತರು, ಅದಕ್ಕೆ ನಮ್ಮ ಈ ಗೆಳೆತನನ ಸಂಬಂಧವಾಗಿ ಬೆಳೆಸೋಣಂತ ನಾನು ಹೇಳಿದ್ದು. ಆಗ ನಮ್ಮಿಬ್ಬರ ಸ್ನೇಹ ಇನ್ನೂ ಗಟ್ಟಿಯಾಗೇ ಇರುತ್ತೆ. ನಿನ್ನ ಮನೆ ಮಹಾಲಕ್ಷ್ಮಿನ ನನ್ನ ಮನೆಗೆ ಕೊಡ್ತೀಯೇನು? ನಿನ್ನ ಮಗಳನ್ನು ನನ್ನ ಸೊಸೆಯನ್ನಾಗಿ ಮಾಡಿಸ್ತೀಯಾ ಎಂದು ಕೇಳಿದರು ಸುಧೀಂದ್ರ. ಸುಧರ್ಮರವರಿಗೆ ಮಾತೇ ಬಾರದಂತಾಯಿತು. ಸುಧಿ ಏನು ಹೇಳ್ತಾ ಇದ್ದೀಯಾ? ನೀನು ನನ್ನ ಮಗಳು ವರ್ಷನ ನಿನ್ನ ಮನೆ ಸೊಸೆ ಮಾಡ್ಕೋಬೇಕಂತಿದ್ದೀಯಾ? ಇದಕ್ಕಿಂತ ಖುಷಿ ಕೊಡೋ ವಿಷಯ ಬೇರೇನೂ ಇದೆ? ಗೊತ್ತು ಗುರಿ ಇಲ್ದಿರೋ ಯಾವುದೋ ಮನೆ ಕಲಿಸೋದಕ್ಕಿಂತ ಗೊತ್ತಿರೋ ನನ್ನ ಪ್ರಾಣಕ್ಕಿಂತ ಪ್ರಾಣ ಆಗಿರೋ ಗೆಳೆಯನ ಮನೆಗೆ ಕೊಡೋದ್ರಲ್ಲಿ ತಪ್ಪೇನೋ ಇದೆ? ನಿಜವಾಗ್ಲೂ ಅವಳು ಅದೃಷ್ಟವಂತೆ. ನನ್ನ ಮಗಳನ್ನು ನಿನ್ನ ಮಗನಿಗೆ ಕೊಡೋದಕ್ಕೆ ನನ್ನ ಸಂಪೂರ್ಣ ಒಪ್ಪಿಗೆ ಇದೆ. ಅವಳು ಪುಣ್ಯ ಮಾಡಿದ್ಲನ್ಸುತ್ತೆ ನಿಮ್ಮನೆಗೆ ಸೊಸೆಯಾಗಿ ಬರೋದಕ್ಕೆ. ಬಾಯಾರಿದೆ ಅಂತ ಹೇಳಿ ನೀರು ಕುಡಿಯೋದಕ್ಕೆ ಒಂದು ತೊಟ್ಟು ನೀರನ್ನು ಹುಡುಕ್ತಿದ್ದೆ. ಆದರೆ ಆ ದೇವರು ದೊಡ್ಡ ಸಮುದ್ರನೇ ತೋರಿಸ್ಬಿಟ್ಟ. ಹಾಗೆ ನನ್ನ ಮಗಳಿಗೊಂದು ತಕ್ಕ ಮಟ್ಟಿಗಿರೋ ಹುಡುಗನನ್ನು ನೋಡಿ ಮದುವೆ ಮಾಡಬೇಕಂತ ಇಲ್ಲಿಗೆ ಬಂದೆ. ಆದರೆ ಆ ದೇವರು ನನ್ನ ಪ್ರಾಣ ಸ್ನೇಹಿತನ ಭೇಟಿ ಮಾಡಿಸಿ ಅವನ ಮಗನನ್ನೇ ನನ್ನ ಅಳಿಯನನ್ನಾಗಿ ಮಾಡಿಸ್ತಿದ್ದಾನೆ. ತುಂಬ ಖುಷಿ ಆಗ್ತಿದೆ ಕಣೋ ನನಗೆ ಎಂದು ಹೇಳಿದ ಸುಧರ್ಮರವರ ಕಣ್ಣುಗಳಿಂದ ಆನಂದ ಬಾಷ್ಪ ಸುರಿಯಿತು. ಯಾಕೋ ಕಣ್ಣಲ್ಲಿ ನೀರು, ಇದಕ್ಕೆಲ್ಲ ಯಾರಾದರೂ ಅಳ್ತಾರಾ ಎಂದು ಗೆಳೆಯನ ಕಣ್ಣೀರನ್ನು ಒರೆಸಿದರು ಸುಧೀಂದ್ರ. ಈ ಕಣ್ಣೀರು ಖುಷಿಗೆ ಕಣೋ ಬರ್ತಾ ಇರೋದು. ನನ್ನ ಮಗಳನ್ನು ನಿನ್ನ ಮಗನಿಗೆ ಕೊಟ್ಟು ಮದುವೆ ಮಾಡಿಸಿ ನಿನ್ನ ಸೊಸೆಯನ್ನಾಗಿ ಮಾಡ್ಕೊಳ್ತೀನಿ ಅಂತ ಹೇಳಿದೆಯಲ್ಲ, ಅದಕ್ಕೆ ಈ ಕಣ್ಣೀರು ಎಂದರು ಭಾವುಕರಾಗಿ ಸುಧರ್ಮ. ಇದರಲ್ಲಿ ಪುಣ್ಯ ಏನೋ ಬಂತು ಸುಧರ್ಮ. ಆ ದೇವರು ಮೊದಲೇ ಸ್ವರ್ಗದಲ್ಲಿ ನಿಶ್ಚಯ ಮಾಡಿರ್ತಾನೆ ಯಾರಿಗೆ ಯಾರು ಸಹ ಇರಬೇಕು ಅಂತ. ಹಾಗೆ ನನ್ನ ಮಗ ವರುಣ ಹಣೆಯಲ್ಲಿ ನಿನ್ನ ಮಗಳು ವರ್ಷನ ಹೆಸರು ಬರೆದಿದೆ. ಅವರಿಬ್ರು ಒಂದಾಗಬೇಕಂತ ಆ ವಿಧಿನೇ ತೀರ್ಮಾನ ಮಾಡಿ ಆಗಿದೆ. ಅದಕ್ಕೆ ದೇವರು ನಮ್ಮಿಬ್ಬರನ್ನ ಇಷ್ಟು ವರ್ಷದ ಮೇಲೆ ಭೇಟಿ ಮಾಡಿಸಿದ್ದಾನೆ ಅಷ್ಟೇ ಕಣು ಎಂದು ಹೇಳಿದ ಸುಧೀಂದ್ರರವರು ವರುಣ ಫೋಟೋವನ್ನು ಸುಧರ್ಮರವರ ಕೈಗೆ ಕೊಟ್ಟರು. ತೆಗು ಈ ಫೋಟೋನ ಇದನ್ನು ತಗೊಂಡು ಹೋಗಿ ಸುಕನ್ಯಕ್ಕಂಗೆ ತೋರಿಸು, ಹಾಗೆ ನನ್ನ ಭಾವಿ ಸೊಸೆಗೆ ಕೂಡ ತೋರಿಸು. ಯಾಕಂದರೆ ಮದುವೆ ಆಗೋರು ಅವರಲ್ಲ, ಅವರಿಗೆ ಒಪ್ಪಿಗೆ ಆದರೆ ನಾವು ಮುಂದುವರ್ಸೋಣ ಎಂದು ಹೇಳಿ ಮಗನ ಫೋಟೋವನ್ನು ಕೊಟ್ಟರು ಸುಧೀಂದ್ರ. ಸರಿ ಕಣು, ನೀನು ತಗೋ ನನ್ನ ಮಗಳು ಫೋಟೋನ, ನಿನ್ನ ಮನೆಯವ್ರಿಗೆ ತೋರಿಸು. ನೀನು ಹೇಳಿದ ಹಾಗೇನೆ ಮದುವೆ ಆಗೋರು ಅವರು, ಅವರ ಒಪ್ಪಿಗೆ ನಮಗೆ ಮುಖ್ಯ ಎಂದು ಹೇಳಿ ವರ್ಷಳ ಫೋಟೋವನ್ನು ಸುಧೀಂದ್ರರವರ ಕೈಗೆ ಕೊಟ್ಟರು ಸುಧರ್ಮ. ಸುಧರ್ಮ, ನೀನು ಈ ಮದುವೆ ಬಗ್ಗೆ ಏನು ಯೋಚನೆ ಮಾಡಬೇಡ ಕಣು. ಈ ಮದುವೆ ನಡೆದೇ ನಡೆಯುತ್ತೆ. ವರ್ಷ ನನ್ನ ಮನೆ ಸೊಸೆ ಹಾಗೆ ಆಗ್ತಾಳೆ. ನಮ್ಮನೆಯವರಿಗಂತೂ ಈ ಫೋಟೋನ ನೋಡಿದ ಕೂಡಲೇ ಒಪ್ಕೊಂಡು ಬಿಡ್ತಾರೆ. ಅದರಲ್ಲೂ ನಿನ್ನ ಮಗಳು ಅಂದರೆ ಖಂಡಿತ ಒಪ್ಕೋತಾರೆ. ಇನ್ನು ನನ್ನ ಮಗ ವರುಣ್, ಅವನಂತೂ ನಾನು ಹಾಕಿದ ಗೆರೆನ ದಾಟಲ್ಲ ಬಿಡು, ನಿಶ್ಚಿಂತೆಯಿಂದ ಇರು ಎಂದರು ಸುಧೀಂದ್ರ. ಅಬ್ಬಾ, ನನಗೀಗ ಸ್ವಲ್ಪ ಸಮಾಧಾನ ಆಗ್ತಿದೆ. ನಿನ್ನ ಮಾತನ್ನು ಕೇಳಿ ಮನಸ್ಸು ಸ್ವಲ್ಪ ನಿರಾಳ ಆಯಿತು. ಹಾಗಿದ್ರೆ ಈ ಮದುವೆಗೆ ಯಾವ ಸಮಸ್ಯೆನೂ ಇಲ್ಲ ಅಂದ ಹಾಗಾಯಿತು. ನನ್ನ ಮಗಳು ಕೂಡ ನನ್ನ ಮಾತನ್ನು ಮೀರಲ್ಲ ಕಣು. ಹಾಗಾಗಿ ಅವಳು ಕೂಡ ನಿನ್ನ ಮಗನ ಹಾಗೆ ಈ ಮದುವೆಗೆ ಒಪ್ತಾಳೆ ಅನ್ನೋ ನಂಬಿಕೆ ನನಗಿದೆ ಎಂದರು ಸುಧರ್ಮ. ಮುಂದುವರಿಯುವುದು. ನಾನು ಮೊದಲೇ ಹೇಳಿದ ಹಾಗೆ ಈ ಕಥೆನ ತುಂಬ ವರ್ಷಗಳ ಹಿಂದೆ ಕಾಲೇಜ್ ಡೇಸ್ನಲ್ಲಿ ಬರೆದಿದ್ದು. ಅದಾದ ಮೇಲೆ ಈಗಲೇ ನಾನು ಇದನ್ನು ಓದೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಅದರಲ್ಲೂ ಈ ಎಪಿಸೋಡ್ ಓದಿ ನನ್ನ ಬುದ್ಧಿಗೆ ನಾನೇ ಬಿದ್ದು ಬಿದ್ದು ನಕ್ಕಿದ್ದು ಇದೆ. ಡಿಗ್ರಿ ಲೆವೆಲ್ನಲ್ಲಿ ಯಾವ ದಡ್ರು ತಾನೇ ಹುಡುಗರಿಗೆ ಮದುವೆ ಮಾಡ್ತಾರೆ ಅಂತ. ಅವತ್ತೇನೋ ಫ್ಲೋನಲ್ಲಿ ಬರೆದು ಬಿಟ್ಟಿದ್ದೆ, ಅಷ್ಟೊಂದು ಮೆಚೂರ್ಡ್ ಆಗಿರಲಿಲ್ಲ. ಈಗ ಅನ್ನಿಸ್ತಿದೆ ಈ ಥರ ಎಲ್ಲ ಬರಿಬಾರ್ದಾಗಿತ್ತು ಅಂತ. ಈಗ ನೀವು ಹಾಗೇನೇ ತಿಳ್ಕೊಳ್ಳೋದು ಬೇಡ ಅಂತ ಈ ಸಮಜಾಯಿಷಿ. ಎನಿವೇ, ಕತೆನ ಕತೆ ಥರನೇ ನೋಡಿ ಆಯಿತಾ. ಅಂದಹಾಗೆ ಕತೆ ಇಷ್ಟ ಆಗ್ತಿದೆ ಅಲ್ವಾ?